ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ. ಗುರುವಾರ ಬೆಳಿಗ್ಗೆ ನಾನು ತಿಂಡಿಗೆ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ನಾನು ಮೊದಲೇ ಹೇಳ್ತಿರ್ತೀನಲ್ವ, ಶಾರುಗೆ ತಿಂಡಿಗಳಂದರೆ ಇಷ್ಟ ಆಗಲ್ಲ ಅಂತ. ಸೊ ಅವಳಿಗೆ ಬೆಂಡೆಕಾಯಿ ಪಲ್ಯದ ಜೊತೆ ಏನಾದರೂ ದೋಸೆನೋ ಅಥವಾ ಚಪಾತಿನೋ ಮಾಡಿಕೊಟ್ರೆ ತಿಂತಾಳೆ, ಇಲ್ಲ ಅಂದರೆ ಇಷ್ಟಪಟ್ಟು ತಿನ್ನಲ್ಲ. ಅದಕ್ಕೆ ಬೆಂಡೆಕಾಯಿ ಪಲ್ಯನೇ ಮಾಡಿದ್ದೆ. ಈ ಶನಿವಾರ ಇವರು ಸಂತೆಯಲ್ಲಿ ಸೊಪ್ಪು ಮಾತ್ರ ತಂದಿದ್ರು, ತರಕಾರಿ ತಂದಿರಲಿಲ್ಲ. ಆದರೆ ಊರಿಗೆ ಮಾರ್ಕೊಂಡು ಬಂದಿದ್ದರು ಯಾರೋ ಬೆಂಡೆಕಾಯಿ ಮತ್ತು ಹೀರೆಕಾಯಿ, ಟೊಮೆಟೊ ಎಲ್ಲ. ಸೊ ಬೆಂಡೆಕಾಯಿ ಮತ್ತು ಹೀರೆಕಾಯಿ ತೊಗೊಂಡಿದ್ರು. ಅದರಿಂದ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ನೀವು ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳ್ತೀರಾ, ಆದರೆ ನನಗೆ ಟೈಮೇ ಇರಲ್ಲ. ಬೆಳಿಗ್ಗೆ ಶಾರುಗೆ ನಾನು ಚಪಾತಿ ಮತ್ತು ಪಲ್ಯ ಎರಡೂ ಮಾಡಬೇಕಾಗಿದ್ದರಿಂದ ಸ್ವಲ್ಪ ಟೈಮ್ ಆಗೇ ಹೋಯ್ತು. ಅವಳಿಗೆ 8:10ಕ್ಕೆಲ್ಲ ವ್ಯಾನ್ ಬಂದ್ಬಿಡುತ್ತಲ್ವ, ಅದಕ್ಕೆ ಅವಳು ಹೋಗೋವರೆಗೂ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ಅವಳು ಹೋದ್ಮೇಲೆ ನಾನು ಮತ್ತು ಐಶು ಮತ್ತು ನಮ್ಮ ಹಸ್ಬೆಂಡ್ಗೆ ಚಪಾತಿ ಹಾಕೋತಿದ್ದೆ ಅಲ್ವಾ, ಆವಾಗ ವೀಡಿಯೋ ಮಾಡಿಕೊಂಡೆ. ನಾನು ಬೆಂಡೆಕಾಯಿ ಪಲ್ಯ ಮಾಡೋದು ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಅದರಿಂದ ನಾನು ಬೆಂಡೆಕಾಯಿ ಪಲ್ಯ ಮಾಡಿದ್ದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅವತ್ತು ಸ್ವಲ್ಪ ನಾನು ಡ್ರೈಯಾಗಿ ಮಾಡಿದ್ದೆ, ನೀರು ಹಾಕಿರಲಿಲ್ಲ. ಇವಾಗ ಸ್ವಲ್ಪ ನೀರು ಹಾಕಿ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಚಪಾತಿಗೆ ಸ್ವಲ್ಪ ರಸ ರಸವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಹಬ್ಬಕ್ಕೆ ನಾನು ಮೊದಲೇ ಹೇಳಿದೆ ಅಲ್ವಾ, ಉಪವಾಸ ಹಬ್ಬ ಇದೆ ಅಂತ. ಅದಕ್ಕೆ ನಾನು ಇವತ್ತು ಧೂಳು ಗುಡಿಸ್ತಾ ಇದ್ದೆ. ಧೂಳು ಗುಡಿಸುವಾಗ ನನಗೆ 2 ಮೊಟ್ಟೆಗಳು ಸಿಕ್ತು. ಇದು ಯಾವುದ್ರ ಮೊಟ್ಟೆಗಳಂತ ಗೆಸ್ ಮಾಡ್ತೀರಾ, ಗೊತ್ತಾಗುತ್ತೆ ಅನ್ಸುತ್ತೆ ನಿಮಗೆ. ಅದು ಆಮೇಲೆ ಏನು ಅಂತ ಹೇಳಿದ್ರೆ, ಈ ಮೊಟ್ಟೆ ಒಳಗಡೆ ಆಗಲೇ ಮರಿ ಆಗಿದೆ, ಯಾಕಂದರೆ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು ಇದು. ಇದು ಯಾವುದ್ರ ಮೊಟ್ಟೆ ಅಂತ ಹೇಳಿದ್ರೆ ಹಲ್ಲಿ ಮೊಟ್ಟೆ ಇದು. ನಾನು ಮೊದಲೇ ಹೇಳಿದೆ ಅಲ್ವಾ, ನಮ್ಮ ಮನೇಲಿ ಹಲ್ಲಿಗಳು ಜಾಸ್ತಿ ಇದೆ ಅಂತ. ಜಿರಳೆ ಅಂತೂ ಹುಡುಕ್ತೀನಿ ಅಂದರೆ ಒಂದು ಸಿಗೋದಿಲ್ಲ, ಆದರೆ ಹಲ್ಲಿಗಳಂತೂ ಎಲ್ಲಿ ಬೇಕಲ್ಲಿ ಸಖತ್ತಾಗಿವೆ. ಯಾರೋ ಒಂದು ಟಿಪ್ಸ್ ಕೂಡ ಕಳಿಸಿದ್ರು. ನಾನು ಯೂಟ್ಯೂಬಲ್ಲಿ ಹೇಳಿದ್ದೆ ಮತ್ತೊಂದು ಸಲ, ಅಂದರೆ ಮುಂಚೆ ಒಂದು ಸಲ ಹೇಳಿದ್ದೆ ನನ್ನ ಮನೇಲಿ ಹಲ್ಲಿಗಳು ಜಾಸ್ತಿ ಇದೆ ಅಂತ. ಪಾಪ ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ರೆಂಡ್ ಒಬ್ಬರು ಕಳಿಸಿದ್ರು. ಏನಪ್ಪ ಅಂತ ಹೇಳಿದ್ರೆ, ಬೇವಿನ ಸೊಪ್ಪು ಮತ್ತು ಈರುಳ್ಳಿಯನ್ನು ಅದನ್ನು ರುಬ್ಕೊಂಡು, ಅಂದರೆ ರುಬ್ಕೊಂಡು ಅಂದರೆ ಹರ್ಕೊಂಡು, ಕಲ್ಲಲ್ಲಿ ಹರ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ವಾರಕ್ಕೊಂದ್ಸಲ ಚೇಂಜ್ ಮಾಡ್ತಿರಬೇಕು. ಅಲ್ಲಿ ಎಲ್ಲೆಲ್ಲಿ ಹಲ್ಲಿ ಬರುತ್ತೆ ಅಲ್ಲಿಟ್ಟರೆ ಅದು ಹಲ್ಲಿ ಬರೋದಿಲ್ಲ ಅಂತ ಹೇಳಿದರು. ನಿಜವಾಗ್ಲೂ ಅದನ್ನು ಇನ್ನೂ ನಾನು ಟ್ರೈ ಮಾಡಿಲ್ಲ, ಟ್ರೈ ಮಾಡ್ತೀನಿ. ರಿಸಲ್ಟ್ ಏನಾದರೂ ಒಳ್ಳೇದು ಬಂದರೆ ನಿಮಗೆ ಮಾಡಿ ಅಂತ ಹೇಳ್ತೀನಿ. ಅಮ್ಮನ ಮನೆಯಲ್ಲಿ ಎಡೆ ಇಡ್ತಾರೆ ಉಪವಾಸ ಹಬ್ಬಕ್ಕೆ, ನಮ್ಮ ಮನೇಲೇನು ಎಡೆ ಇಡಲ್ಲ. ಆದರೆ ಹಬ್ಬ ಇದೆ ಅಲ್ವಾ, ಅದರಿಂದ ನಾನು ಧೂಳು ಗುಡಿಸ್ಕೊಂಡಿದ್ದೆ ಅಷ್ಟೇ. ಮಧ್ಯಾಹ್ನಕ್ಕೆ ನಾನು ಹೀರೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಮತ್ತು ಬೇಳೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ರಾತ್ರಿ ಟ್ಯೂಷನ್ ಇರುತ್ತಲ್ವ, ರಾತ್ರಿಗೆ ಮತ್ತೊಂದು ಸಲ ಮಾಡೋದಕ್ಕಾಗಲ್ಲ ಅಂತ ಹೇಳಿ ರಾತ್ರಿಗೂ ಸೇರಿಸಿ ಅಕ್ಕಿಯನ್ನು ಹಾಕ್ಬಿಟ್ಟಿದ್ದೀನಿ ನಾನು. ಬೆಳಗ್ಗೆ ಚಪಾತಿ ಮಾಡಿದ್ದೆ ಅಲ್ವ, ರಾತ್ರಿಯನ್ನು ಮುದ್ದೆ ಮಾಡ್ಕೊಳ್ಳಲ್ಲ. ಚಪಾತಿ ಮಾಡಿದ ದಿನ ಮುದ್ದೆ ಮಾಡ್ಕೊಳ್ಳಲ್ಲ, ಚಪಾತಿ ಮಾಡದೇ ಇರೋ ದಿನಕ್ಕೆ ಮುದ್ದೆ ಮಾಡಲೇಬೇಕು. ಪಾತ್ರೆ ಎಲ್ಲ ತೊಳೆದಿದ್ದಲ್ವ, ಅದೆಲ್ಲ ಸೋರು ಹಾಕಿದ್ದೀನಿ. ಇವತ್ತು ಸಹ ಸಂಜೆಗೆ ದೀಪ ಹಚ್ಚಿದ್ದು.
ಬೆಳಿಗ್ಗೆಯಿಂದ ಹಬ್ಬಕ್ಕೆ ಧೂಳು ಗುಡಿಸ್ತಿದ್ದೆ ಅಲ್ವಾ, ದೀಪ ಹಚ್ಚೋದಕ್ಕಾಗಲಿಲ್ಲ. ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಂಡಿಲ್ಲ, ಮನೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಯಾಕಂದರೆ ಹಬ್ಬ ಹತ್ತಿರ ಮಾಡ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಕ್ಲೀನ್ ಮಾಡಿಲ್ಲ. ಅದೇ ದೀಪಕ್ಕೆ ದೀಪ ಹಚ್ಚಿದ್ದೀನಿ.
ನಾನು ನಿಮ್ಗೆ ಅಂದ್ಕೊಂಡೆ ಅದು ಸ್ಪೆಷಲ್, ಅದೇ ಸರ್ಪ್ರೈಸ್ ವಿಷಯ ಹೇಳೋಣ ಅಂತ. ಆದಷ್ಟು ಬೇಗ ಹೇಳೋಣ ಅಂತ ನಾನು ಟ್ರೈ ಮಾಡ್ತಿದ್ದೀನಿ, ಆದರೆ ಟೈಮ್ ಸಿಕ್ಕಿಲ್ಲ. ಆದರೆ ಇವತ್ತು ಆಗಲ್ಲ ಅಂದ್ಕೊತೀನಿ, ನಾಳೆ ಖಂಡಿತ ಹೇಳ್ತೀನಿ.
ವಾರಗಳಲ್ಲಿ ದೀಪ ಹಚ್ಚಲಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನನೇ ಆಗಲ್ಲ. ಇವತ್ತು ಗುರುವಾರ ಇದ್ದಿದ್ದರಿಂದ ದೀಪ ಹಚ್ಚಾಯಿತು. ದೀಪ ಹಚ್ಚಿದ ಮೇಲೇ ಮನಸ್ಸಿಗೆ ಒಂಥರ ನೆಮ್ಮದಿ. ಇವತ್ತು ನೋಡಿ ಹೊಸ್ತಿಲಿಗೆ ಈ ರೀತಿ ರಂಗೋಲಿ ಬಿಟ್ಟಿದ್ದಾಳೆ, ಐಶು ಬಿಟ್ಟಿರೋದಿದು. ನಾನು ಪ್ರತಿ ಸಲ ನಿಮ್ಗೆ ತೋರಿಸ್ತಿರ್ತೀನಿ. ಇದು ಪಾಲಿಶ್ ಎಲ್ಲ ಹೊರಟೋಗಿದೆ, ಸಿಂಪಲಾಗಿ ಪಾಲಿಶ್ ಮಾಡಿಸ್ಕೊಂಡಿದ್ದು. ಈಗ ಪಾಲಿಶ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ತುಳಸಿ ಗಿಡ ಹಾಕಿದ್ದೀನಿ, ಕೃಷ್ಣ ತುಳಸಿ ಮತ್ತು ಬಿಳಿ ತುಳಸಿ ಎರಡೂ ಹಾಕಿದ್ದೀನಿ. ಅದು ಕೃಷ್ಣ ತುಳಸಿ ಇನ್ನೂ ಚಿಕ್ಕದಾಗಿದೆ.
ಸಂಘಕ್ಕೆ ಬಂದಿದ್ದೀನಿ ಅಂತ.
ಓ, ಆ ಥರನಾ?
ಇವತ್ತು ಗುರುವಾರ ಅಲ್ವಾ, ಧರ್ಮಸ್ಥಳ ಸಂಘ ಕಟ್ಟೋದಕ್ಕೆ ಅಂತ ಬಂದೆ. ಹಾಂ, ಆಯ್ತಕ್ಕ.
ಗುರುವಾರ ನಾನು ನಿಮಗೆ ಹೇಳಿದೆ ಅಲ್ವಾ, ನಾನು ಧರ್ಮಸ್ಥಳ ಸಂಘ ಕಟ್ಟಬೇಕಂತ. ನೋಡಿ ಪ್ರೂಫ್ ತೋರಿಸ್ತಾ ಇದ್ದೀನಿ. 351 ನಾನು ಸಾಲ ಎತ್ಕೊಂಡಿರೋದು, 20 ರೂಪಾಯಿ ಉಳಿತಾಯ, ಒಟ್ಟು 371 ಕಟ್ಟಬೇಕು ವಾರಕ್ಕೊಂದು ಸಲ. ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಹೋದೆ, ಅವಳು ಕೂಡ ಧೂಳು ಗುಡಿಸ್ತಾ ಇದ್ದಾಳೆ.
ಶ್ರುತಿ, ಏನು ಗೊತ್ತಾ, ಮೇಲ್ಗಡೆ ಕ್ಲೀನ್ ಮಾಡಿ ಹೊರಸಿಸ್ತೆ ಇವತ್ತು.
ಹಾಂ, ಹೌದಾ? ಚೈನ್ ತೆಗಿಯಂಗಿಲ್ಲ, ಬೇಡ ಬಿಡವ. ಇವಳು ಧೂಳೆಲ್ಲ ಗುಡಿಸ್ತಾವಳೆ. ನಾನು ಸಂಘ ಕಟ್ಬಿಟ್ಟು ಬಂದೆ. ನಾನು ಮನೆಗೆ ಹೋಗ್ತೀನಿ ಅಂದ್ರೆ ಬಿಡ್ತಿಲ್ಲ, ಕಾಫಿ ಇಟ್ಟವಳೆ, ಕಾಫಿ ಕುಡ್ಕೊಂಡು ಹೋಗ್ತೀನಿ. ನೋಡ್ಬೇಡ, ನಾನು ಕತ್ಲೆ ಅಂತ ಫ್ಲ್ಯಾಶ್ ಲೈಟ್.
ಹೆಂಗಿದೀನಿ ನೋಡು.
ಧೂಳು ಗುಡಿಸುವಾಗ ಇನ್ನೆಂಗಿರ್ತಾರೆ?
ಸರಿ ಅಲ್ವಾ ಮಕ್ಕಳು?
ಹಾ.
ಸರಿ ಅಲ್ವಾ?
ಏ ನಾಯಿ, ಹೇ ಛೀ, ಎತ್ಕೊಂಡೋಯ್ತಾ?
ಏನಿಗೆ ಸುಮ್ಮನೆ ಸುಮ್ಮನಿರು. ಈ
ಮೆಲ್ಗೆ ಮೆಲ್ಗೆ ಮೆಲ್ಗೆ, ನಾನು ಅವತ್ತು ಮಾಡಿದೆ ಹಂಗೆ.
ಶೈನ್ ಬೇಕಲ್ಲ, ಅದಕ್ಕೆ ಇಟ್ಟೆ ಜಾಸ್ತಿ.
ಶೇಂಗ್ ಕಾಫಿ ಬೇಕಾ ಯಾಕೆ?
ಶ್ರುತಿಗೆ ನೆಗಡಿ ಯಾಕೋ ಕಮ್ಮಿನೇ ಐತೆಲ್ಲ.
ಹಾಂ.
ಆಮೇಲೆ ಬೇಕಾದ್ರೆ ಹಾಲು ಕುಡಿಲಿ, ಹಾಲು ಇಟ್ಟಿದ್ದೀನಿ. ನಿಕ್ಕಿನೂ ಅವರಿಬ್ರು.
ಹಾ, ಇವಾಗ ಕುಡ್ದು ಈಗ ಕುಡಿಲ್ಲ.
ಎಲ್ಲಿ ಕುಡ್ದೆ?
ಇವಾಗ ಕುಡಿತೀನಲ್ಲ.
ಕುಡಿಬೇಕು.
ಈಗ ಬೇಡ, ಆಮೇಲೆ ಮಲ್ಕೋ ಕುಡಿಯೋಣ.
ನೀನು ಬೇಡ ಬೇಡ ಅಂದಿದ್ದೆ ತೆಗ್ದಿದ್ದೀನಿ ನಾನು. ಇವಳು ಶ್ರೇಯಾ ಶ್ರೇಯಾ ಶ್ರೇಯಾ, ಇವಳೇ ಶ್ರೇಯಾ.
ಶ್ರೇಯಾ.
ನಮ್ಮ ಜೊತೆ ಕಾಫಿಗೆ ಕಂಪ್ನಿ ಕೊಡ್ತಾವಳೆ.
ಶ್ರುತಿ. ಶ್ರುತಿ.
ನಾನು ಅವಳಿಬ್ಬರು ಒಟ್ಟಿಗೆ ಸಂಘ ಕಟ್ಟೋದಕ್ಕೆ ಹೋಗ್ತಿದ್ವಿ. ಅವಳು ಕೆಲಸ ಇತ್ತು ಅಂತ ಬರಲಿಲ್ಲ. ಬರೋವಾಗ ಅವ್ಳ ಮನೆ ಮುಂದೆನೇ ಬರಬೇಕು, ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಬಾ ಕಾಫಿ ಇಟ್ಬಿಟ್ಟಿದ್ದೀನಿ, ಬಾ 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 ಅಂತ ಹಿಂಸೆ ಮಾಡಿದ್ಲು. ಅದಕ್ಕೆ ಹೋಗಿ ಕಾಫಿ ಕುಡ್ಕೊಂಡು ಬಂದೆ ಅವ್ರ ಮನೆಯಲ್ಲಿ.
ಬೇಡ ಬೇಡ.
ಶಾರು ಮತ್ತು ಐಶು ಇಬ್ಬರು ಶಟಲ್ ಕಾಕ್ ಆಡ್ತಾ ಇದ್ದಾರೆ. ನಮ್ಮ ಮನೆ ಹಿಂದೆ, ನಮ್ಮ ಅತ್ತೆ ಮನೆ ಮುಂದೆ ಜಾಗ ಇದೆ, ಅಲ್ಲಿ ಆಡ್ತಾ ಇದ್ದಾರೆ. ಕೇರಮ್ಮು, ಶಟಲ್ ಕಾಕು ಅದು ಇದು ಆಡ್ತಿರ್ತಾರೆ. ಅವರೇನಷ್ಟು ಫೋನ್ಗೆ ಅಡಿಕ್ಟ್ ಆಗಿಲ್ಲ. ಅಷ್ಟರಲ್ಲಿ ಟ್ಯೂಷನ್ ಮಕ್ಕಳೆಲ್ಲ ಬಂದಿದ್ದರು.
ಇಷ್ಟು ದಿನ ಗಂಡು ಮಕ್ಳ ಸಂಖ್ಯೆನೇ ಜಾಸ್ತಿ ಇತ್ತು ಟ್ಯೂಷನಲ್ಲಿ, ಇವಾಗ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಆಗಿದೆ. ಅವರು ಈಕ್ವಲ್ ಆಗಿದ್ದಾರೆ. ಸಮೃದ್ಧಿ, ಇವಳು ಸಮೃದ್ಧಿ, ಇವಳು ಮನ್ವಿತಾ, ಇವಳು ಲೇಖನ, ಇವಳು ಹನ್ಸಿಕಾ, ಇವಳು ಕವನ. ಭರತ್ ಬರ ಒಳಗಡೆ. ನೀನ್ಯಾರು? ಮನೋಜ್.
ನಮ್ಮೂರಿನಲ್ಲೇ ನೇರಳೆ ಹಣ್ಣು ಮಾರ್ತಿರ್ತಾರೆ. ಇವತ್ತು ಸಹ ನೇರಳೆ ಹಣ್ಣು ತಂದಿದ್ದರು. ನಾನು ಟ್ಯೂಷನ್ ಮಾಡಿ ಕಳ್ಸೋಷ್ಟರಲ್ಲಿ ನನ್ನ ಮಕ್ಕಳೇ ಹಂಚಿಟ್ಟಿದ್ರು. ಎಲ್ಲರಿಗೂ 9 9 ಬಂದಿದೆ. ಅವಳಾಗಲೇ ಒಂದು ತಿನ್ಕೊಂಡ್ಬಿಟ್ಟಿದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.